ನನಗೆ ಒಂದು ಕುತೂಹಲ ಇರೋದು ಏನಂತಂದರೆ, ನಾನು ಮಂಗಳೂರು ಕಡೆ ಅಥವಾ ಕರಾವಳಿ ಕಡೆಗೆಲ್ಲ ಟ್ರಾವೆಲ್ ಮಾಡಿದಾಗ ಮೋಸ್ಟ್ ಆಫ್ the ಬಸ್ಸಸ್ಸಲ್ಲಿ ಕೊರಗಜ್ಜನ ಫೋಟೋ ಇಟ್ಕೊಳ್ತಾರೆ. ಬೆಳಗ್ಗೆ ಡ್ರೈವರ್ಗಳು ಅದಕ್ಕೆ ಊದಿನ ಕಡ್ಡಿ ಎಲ್ಲ ಹಚ್ಚಿ ಬೆಳಗ್ಗೆನೇ ಶುರು ಮಾಡ್ತಾರೆ. ಸೊ ಅಂದರೆ ಈ ಕೊರಗಜ್ಜ ಆ ಕರಾವಳಿ ತುಂಬ ಅಷ್ಟೊಂದು ವ್ಯಾಪಿಸಲಿಕ್ಕೆ ಸೊ ಏನು ಕಾರಣ ಅಂತ ನನಗೊಂದು ಕುತೂಹಲ ಇದ್ದೇ ಇದೆ. ಹಾಗಾದರೆ ಇವನು ಕೊರಗಜ್ಜ ಒಂದು ಪವಾಡ ಪುರುಷನಾಗಿರಬೇಕು, ಅಥವಾ ಒಂಥರ ಅತೀಂದ್ರಿಯ ಶಕ್ತಿ ಉಳ್ಳಂತಹ ಒಬ್ಬ ವ್ಯಕ್ತಿ ಆಗಿರಬೇಕು, ಲೈಕ್ ಶಿರಡಿ ಸಾಯಿಬಾಬಾ ಥರನೋ ಇನ್ನೊಬ್ಬರ ಥರನೋ ಅವಧೂತನ ಥರನೋ ಅಂತ. ಸೊ ನಿಜವಾಗಿ ಕೊರಗಜ್ಜ ಯಾವ ಕಾಲಘಟ್ಟದಲ್ಲಿದ್ದರು, ಸೊ ಅವರು ಎಂಥ ವ್ಯಕ್ತಿತ್ವ, ಅವ್ರು ಏನಾಗಿದ್ರು ಅಂತ ಬೇಕು.
ಹಾಂ, ನಮ್ಮ ಕಡೆ ಭಾಳ ಜನ ವೆಹಿಕಲ್ಗಳಲ್ಲಿ, ಬಸ್ಗಳಲ್ಲಿ, ರಿಕ್ಷಾಗಳಲ್ಲಿ ಹೇಳಿದ್ ನೀವು ಹೌದು. ಇವನ್ ನಾನು ಶೂಟ್ ಮಾಡಿದ ಶೂಟಿಂಗಲ್ಲಿ ಕಬೀರ್ ಬೇಡಿ ಒಂದೇ ನಾವಿಬ್ಬರು ಹೋಗ್ತಾ ಇರಬೇಕಾದ್ರೆ ಬಸ್ಸಲ್ಲಿ ದೊಡ್ಡದಾಗಿ ಕ ಕೊರಗಜ್ಜನೊಂದು ಪೋಟ್ರೆ ಥರ ಇತ್ತು. ಇಮಿಡಿಯೇಟಾಗಿ ನಿಲ್ಲಿಸಿ ಫೋಟೋ ತೆಗೆದು ಕಬೀರ್ ಬೇಡಿ. ಸೊ ಎಲ್ಲ ಒಂದು ಭಾಗದಲ್ಲಿ ವ್ಯಾಪಿಸ್ತಾ ಇದೆ. ಅವರೊಬ್ಬ ಅವಧೂತ ಅಂತ ಹೇಳ್ಬೋದು. ಪವಾಡಗಳನ್ನು ಭಕ್ತರನ್ನು ಒಳ್ಳೆ ರೀತಿಯಲ್ಲಿ ಅಂದರೆ ಬ ಅಟ್ರಾಕ್ಟ್ ಆಗ್ತಾರೆ. ಇವರು ಇದ್ದಂಥ ಒಂದು ಜನಾಂಗ, ಬೆಳೆದಿರೋ ಬೆಳೆದಿ ಅವರು ಹುಟ್ಟಿದಂಥ ಜನಾಂಗ ಕೊರಗ ಜನಾಂಗ. ಕೊರಗ ಕಮ್ಯುನಿಟೀಸ್ ಲೈಕ್ ಆದಿವಾಸಿ. ಬಹುಶಃ ನನ್ನ ಸ್ಟಡಿಯಲ್ಲಿ ಏನು ತಿಳಿದು ಬಂತಂದರೆ, ಈ ಆದಿವಾಸಿ ಜನಾಂಗ, ಕೊರಗ ಜನಾಂಗ ಏನಿದ್ದಾರೆ, ಅವರಲ್ಲೊಬ್ಬ ರಾಜ ಇದ್ದ, ಹಿಬಾಷಿಕ ಅಂತ. ಸುಮಾರು ಒಂದನೇ ಶತಮಾನ ನನ್ನರ ಕಾಲದಲ್ಲಿ ಇದಿರ್ಬೋದು. ಆ ಹಿಬಾಷಿಕ ಮಯೂರವರ್ಮನನ್ನು ಕೂಡ ಸೋಲಿಸಿದ್ದಾನೆ ಒಮ್ಮೆ. ಮತ್ತೆ ಮಯೂರವರ್ಮ ದಾಳಿ ಮಾಡಿದಾಗ ಇವರು ಸೋತು ಎಲ್ಲ ಕಾಡಲ್ಲೋಗಿ ಅವಿತ್ಕೊಂಡ್ರು. ಎಷ್ಟು ಭಯಪಟ್ರಂದ್ರೆ ಬಹುಶಃ ಇವರು ಹೊರಗಡೆ ಬಂದು ತಮ್ಮ ಭಾಷೆಯನ್ನು ಕೂಡ ಮಾತಾಡಲಿಲ್ಲ. ಕೊರಗ ಕಮ್ಯುನಿಟಿಯಲ್ಲಿ ಭಾಷೆ ಇದೆ, ಕೊರಗ ಭಾಷೆ. ನಮ್ಮ ಕಡೆ ತುಳು, ಕೊಡವ, ಕೊಂಕಣಿ ಎಲ್ಲ ಇರೋ ಥರ ನಮ್ಮ ಭಾಗದಲ್ಲಿ ಕೊಡವ ಕೊರಗ ಕೂಡ ಭಾಷೆ ಇದೆ. ಅದು ಅವ್ರು ಮು ಬೇರೆಯವ್ರ ಮುಂದೆ ಮಾತಾಡೋಲ್ಲ. ಇತ್ತೀಚಿನ ದಿನಗಳಲ್ಲಿ ಕೊರ ಕೊರಗ ಭಾಷೆಯಲ್ಲಿ ಲಿಟ್ರೇಚರ್ ಶುರುವಾಗಿದೆ. ಓಕೆ, ಸೊ ಅವನು ಸ್ಟಡಿ ಮಾಡ್ತಾ ಇರುವಾಗ ಅವನು ಬೇರೆಯವ್ರಿಗೆ ಇಂಪ್ರೆಸ್ ಮಾಡ್ಲಿಕ್ಕಲ್ಲ, ಅವನ ಪಾಡಿಗೆ ಅದೊಂದು ಕೆಲವು ಪವಾಡಗಳು ನಡ್ ನಡೀತಾ ಹೋಗ್ತಾ ಇತ್ತು. ಸೊ ಮೇ ಬಿ ಅವಧೂತ ಅವನು ಯಾವುದೇ ಒಂದು ಆಸೆಗಳನ್ನಾಗಲಿ ಅಥವಾ ಒಂದು ಯಾವುದೇ ಒಂದು ಯಾರಿಗೊಂದು ಅಂಟಿಕೊಂಡಿರುವಂಥ ಹುಡುಗ ಥರ ಕಂಡು ಬರಲಿಲ್ಲ. ನಮಗೆ ಮುತ್ತಪ್ಪನ್ ಕೇರಳದಲ್ಲಿ ಕಣ್ಣು ಕ ಪರಸಿನಗಡ ಮುತ್ತಪ್ಪನ್ ಯಾವ ಥರ ಒಂದು ಯಂಗ್ ಹುಡುಗ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ಹುಡುಗ ಕಾಡಿ ಕಾಡಿಗೆ ಸೇರಿಕೊಂಡು, ಇಲ್ಲಿ ಕೂಡ ನಮಗೆ ಕೊರಗಜ್ಜನ ಇರುವಿಕೆ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ತನಕ ಮಾತ್ರ ಸಿಗುತ್ತೆ. ಆ್ಯಂಡ್ ಅವನ ನಿಜ ಹೆಸರು ಅವ್ರದ್ದು ತನಿಯ ಅಂತ. ಆ್ಯಂಡ್ ಆ ಕೊರಗಜ್ಜನ ಜನಾಂಗದವರು ಇವತ್ತಿಗೂ ಇದ್ದಾರೆ. ಅವರ ಪೂರ್ವ ಈಗಿನವರು. ಆ ಕೊರಗಜ್ಜ ಯಾವ ನಮ್ಮಲ್ಲಿ ಗೋತ್ರ ಅಂತ ಏನು ಹೇಳ್ತೇವೆ ನಾವು, ಬಳಿ ಅಂತ ಹೇಳ್ತೇವೆ, ತುಳುವಲ್ಲಿ ಬರಿ ಅಂತ ಹೇಳ್ತೇವೆ. ಆ ಗೋ ಆವನ ಗೋತ್ರದವರು ಇದ್ದಾರೆ ಈಗಲೂ ಕೂಡ. ಸೊ ಅವರ ಅವರು ಕೂಡ ಈ ಕೊರಗಜ್ಜನ ಕಥೆಯನ್ನು ಎಲ್ಲೂ ಹೇಳಿ ಹೇಳಲಿಕ್ಕೆ ಹೋಗ್ಲಿ ಯಾರ ಹತ್ರನೂ. ಅದು ಅವರ ಒಂದು ಆ ಕಮ್ಯುನಿಟಿ ಅವರು, ಅವರ ಕುಟುಂಬದವರೇ ಅದನ್ನು ಇಟ್ಕೊಂಡಿದ್ರು. ನಾನು ಸಿನಿಮಾ ಮಾಡ್ಲಿಕ್ಕೆ ಹೋದಾಗಲೂ ಕೂಡ ನನಗೆ ಕೊಡಲಿಲ್ಲ, ನೀವು ಮತ್ತೆ ಅದನ್ನು ರಾಮ ಸೀತೆ ಕಥೆ ಥರ ಮಾಡಿಬಿಡ್ತೀರಿ ಅಂತ ಹೇಳಿ ನನಗೆ ಇದು ಮಾಡಿದರು. ಆಮೇಲೆ ಅಂದರೆ ಅವರು ಮುಖ್ಯ ಪ್ರಕೃತಿ ಆರಾಧಕರು ಸರ್. ನಮ್ದೆಲ್ಲ ಎಲ್ಲ everything is no, we are also part of nature. ಅವರು ತುಂಬ ಅದನ್ನು ಅಟ್ಯಾಚ್ ಆಗಿರ್ತಾರೆ. ಆದ್ದರಿಂದ ಪ್ರಕೃತಿಗೆ ವಿರುದ್ಧವಾಗಿ ಹೋದಾಗ ಅವರು ಸ್ವಲ್ಪ ಅವರು ಸಿಟ್ಟು ಮಾಡ್ಕೊಳ್ತಾರೆ. ನನ್ನ ಹತ್ರನೂ ಬಿಗಿನಿಂಗಲ್ಲಿ ಅಷ್ಟು ಸಪೋರ್ಟಿವ್ ಆಗಿರಲಿಲ್ಲ. ಈಗ ಒಂಥರ ನಾನು ಅವರಿಗೆ ಒಂದು ಬಹಳ ಪ್ರೀತಿಯ ಒಬ್ಬ ಒಂದು ಇದಾಗಿದೆ. ಯಾಕಂದರೆ ಅವ್ರು ಕೊಟ್ಟಂತೆ ಇನ್ಪುಟ್ಸು ಆ ಒಂದು ಅದಕ್ಕೆ ನನಗೆ ಅಷ್ಟು ನನಗೆ ಖುಷಿ ಆಗ್ತಾ ಇದೆ.
ಅವ್ರದ್ದೇ ಪರಿವಾರದ ಒಂದು ವ್ಯಕ್ತಿ.
ಆ ಇನ್ಪುಟ್ಸ್ ಹೇಗಿದೆ ಅಂದರೆ ಅವ್ರು ಕೊಟ್ಟದ್ದು ಇದೊಂದು ಯಾವುದೇ ಒಂದು ನಾರ್ಮಲ್ ಕಥೆ ಆಗದ ಸಿನಿಮಾ ಆಗದ ರೀತಿಯಲ್ಲಿ ಅವ್ರು ನನಗೆ ಕೊಟ್ಟಿದ್ದಾರೆ. ಅಷ್ಟೆಲ್ಲ ಬದಲಾವಣೆಗಳು.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.